ನಾ ಡ್ರೈವರ ಓ, ನೀ ನನ್ನ ಲವ್ವರ ಓ. Darling darling come come darling, we go jolly ride.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಅಯ್ಯಯ್ಯ, ಯಾವ ಬಸ್ಸು ಬರವಲ್ದಲ್ಲ ಇಲ್ಲಿ?
ನೀಲು.
ಅಯ್ಯ, ನೀವಾ?
ಹ್ಞೂ, ನಾನ ನೀಲು.
ಇದೇನಿದು, ಹೊಸ ಬೈಕ್ ತಗೊಂಬಂದ್ಬಿಟ್ಟಿರಿ?
ಎಲ್ಲ ನಿನಗೋಸ್ಕರ. ನೀನು ಬಿಸ್ಲಾಗ ನಿಂತಿದ್ದಿಲ್ಲ, ಯಾವ ಬಸ್ಸು ಬರ್ವಲ್ವ ಅಂತೇಳಿ ಬೇಜಾರ್ ಮಾಡ್ಕೊಂಡು ನಿಂತಿದ್ದೆಲ್ಲ, ಮಕ ಹಿಂಗ ಮಾಡ್ಕೊಂಡು. ಅದಕ್ಕೆ ಇದು ನನ್ನ ಮಗಂದು ಹೊಸ ಬೈಕಾ ತಗೊಂಬನ್ನಿ. ಇಷ್ಟು ಬಿಸಿಲೈತಿ, ಇಲ್ಲಿ ನಿಂತಿಯಲ್ ನೀನು. ಆ ಬೆಳ್ಳನ್ ಮುಖ ಕರ್ರಗ ಆತಂದ್ರ ಏನ್ ಮಾಡುದು? ನಂಗ ನೋಡಕ್ ಆಗುದಿಲ್ಲ. ಈ ಬಿಸಿಲಿಗೆ ನೀನು ಬಾಡಿ ಹೊಕ್ಕಿ. ಅದಕ್ಕಂತ ಹೇಳಿ ನನ್ನ ಮಗಂದು ಹೊಸ ಬೈಕ್ ತಗೊಂಬಂದನಿ ನೀನು ಡ್ರಾಪ್ ಮಾಡಾಕ.
ಅಯ್ಯೋ, ಹೌದಾ?
ಹ್ಞೂ, ಎಲ್ಲಿ ಹೋಗ್ಬೇಕ್ ನೀನು? ಇಲ್ಲಿ ಯಾಕೆ ನಿಂತಿದ್ದಿ ನೀನು?
ನಾನಾ ಒಂದಿಟ್ಟು ಪ್ಯಾಟಿಗೆ ಹೋಗುದಿತ್ತ. ಅಲ್ಲೇ ಇದಕ್ಕ ಸೀರೆ ತಗೋದಿತ್ತ, ಅದಕ್ಕ ಹೋಗ್ಬೇಕಂತ ಬನ್ಯಾ, ಒಂದ್ ಬಸ್ಸು ಬರ್ಲಿಲ್ಲ. ಇರ್ಲಿ ಬಿಡ್ರಿ, ಬಸ್ ಬರ್ಲಿಕ್ಕೆ ಏನಾತ, ನೀವು ಬಂದಿರಲ್ಲ, ಅದು ಬೈಕ್ ತಗೊಂಬಂದಿರಿ. ನನ್ ಪ್ಯಾಟಿ ಕರ್ಕೊಂಡು ಹೊಕ್ಕೀರಿ?
ಅಯ್ಯ, ನೀ ಕೇಳುದ್ ಹೆಚ್ಚ, ನಾ ಕರ್ಕೊಂಡ್ ಹೋಗುದ್ ಹೆಚ್ಚ. ಕರ್ಕೊಂಡ್ ಹೋಗಕಂತನ ಬಂದನ್ ನಾನು. ಅದಕ್ಕ ಬೈಕ್ ತಗೊಂಬಂದನ್ ಮತ್ ನನ್ ಮಗಂದು. ಬಾ ಬಾ, ಹತ್ತಿ ಕುಂದ್ರ ಬಾ.
ಹ್ಮ್ ಹ್ಮ್ ಆತ್ ನಡೀರಿ, ಹೋಗು ನನ್ ಪ್ಯಾಟಿಗೆ.
ನೀಲು, ಚಂದಗೆ ಕುಂತ್ಯಾ?
ಹ್ಮ್ ಹ್ಮ್.
ಗಟ್ಟೆಗೆ ಹಿಡ್ಕೋ.
ಹ್ಮ್ ಹ್ಮ್ ನಾ ಚಂದಾಗೆ ಕುಂತಂತ ತಗೋ, ಗಾಡಿ ಚಾಲೂ ಮಾಡ್ರಿ ನೀವು.
ಹಾ, ಗಾಡಿ ಚಾಲು ಮಾಡ್ತಾನಿ. ಹಾ, ಭಾಳ ಸ್ಪೀಡ್ ಹೊಕ್ಕೇನ್ಯಾ ನಾನು, ಗಟ್ಟೆಗೆ ಹಿಡ್ಕೋ.
ಹಾ ಹಾ ನಾ ಗಟ್ಟಾಗಿ ಹಿಡ್ಕೊಂಡೇನ್ ತಗೋರಿ, ನೀವು ಚಾಲೂ ಮಾಡ್ರಿ ಗಾಡಿನ. ಐ, ಎಷ್ಟ್ ಚಂದ ಗಾಡಿ ಹೊಡಿತೀರಿ ನೀವು.
ಹ್ಮ್ ನೀಲು, ಎಲ್ಲ ನಿನಗೋಸ್ಕರ, ನಿನ್ ಸಂಬಂಧ ಕಲ್ತನ್ಯಾ ಗಾಡಿ ಹೊಡ್ಯಾಕ.
ಅಯ್ಯೋ, ಹೌದಾ?
ಹ್ಮ್, ಹೌದು. ನೀನು ಎಂತ ಸೀರೆ ತಗೊಳಾಕಿ?
ನೋಡ್ಬೇಕು ಅಷ್ಟ, ಒಂದ್ 500 ರೂಪಾಯ್ದು, 500 ರೂಪಾಯ್ದ ಒಳಗ ತಗೋತಾನಿ.
ಹೊಗ ಹುಚ್ಚಿ, 500 ರೂಪಾಯ್ದೊಳಗ? ಹಾ, ಬ್ಯಾಡ, ಅಷ್ಟು ಕಡಿಮೆ ರೇಟಿನ ಉಟ್ಕೋಬೇಡ ನೀ ಸೀರಿನ. ಒಂದ್ 2000 ರೂಪಾಯಿ ತಗೊಂಡ್ ನಡಿ.
2000 ರೂಪಾಯ್ದ? ನನ್ ಕಡೆ ಅಷ್ಟು ರೊಕ್ಕಿಲ್ಲ.
ಅಯ್ಯ, ರೊಕ್ಕಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ನಾ ಇಲ್ಲನ, ನಾ ಎಲ್ಲ ಕೊಡ್ತಾನಿ. ಹಾ, ತಗೋಬಾ ನೀ 2000 ರೂಪಾಯಿ ಸೀರೆನ ತಗೋಬಾ ನೀನು.
ಅಯ್ಯೋ, ಹೌದಾ? ನೀವು ಕೊಡ್ತೀರಾ ರೊಕ್ಕನ? ಹ್ಞೂ, ಆತ್ ನಡೀರಂಗಾರ, ನಾ 2000 ರೂಪಾಯಿ ಸೀರೆನ ತಗೋತೇನಂತ.
ಹ್ಮ್ ಹ್ಮ್ ಬಾ ಹೋಗುನಂತ ಈಗ ಪ್ಯಾಟಿಗೆ. ಗಟ್ಟೆಗೆ ಹಿಡ್ಕೋ, ಸ್ಪೀಡ್ ಬಿಡ್ತೇನೆ ನಾನು.
ಹ್ಮ್ ಹ್ಮ್ ಆತ್.
ನಾ ಡ್ರೈವರ ಓ, ನೀ ನನ್ನ ಲವ್ವರ ಓ.
ಅವ್ವ, ಎಷ್ಟ್ ಚಂದ ಹಾಡ್ ಹಾಡ್ತೀರಿ ನೀವು.
ಹೌದಾ? Thank you, thank you. Darling darling come come darling, we go jolly ride.
ಏ ರೀ ರೀ ರೀ, ಹೋಗ್ಬೇಡ್ರಿ. ಏ ರೀ, ಆಕಿ ಜೊತೆ ಎದಕ್ ಹೋಗ್ತೀರಿ ನೀವು? ಯಾಕ ನಾ ಇಲ್ಲ, ನನ್ ಜೊತೆ ಬರ್ರಿ, ಆಕಿ ಜೊತೆ ಹೋಗ್ಬೇಡ್ರಿ ರೀ. ಏನಾಗೈತಿ ಪಾರಕ್ಕಗ? ಹಿಂಗ್ಯಾಕ್ ಮಾಡಕತ್ತಾಳಿಕಿ ಬಾಕಲ ಕೂತ್ಕೊಂಡು? ಏ ರೀ, ಹೋಗ್ಬೇಡ್ರಿ, ಆಕಿ ನಿಮ್ಮನ್ ಬಿಟ್ಟು ಹೋಗ್ಯಾಳಿಲ್ಲೋ, ಮತ್ತ ಆಕಿ ನಿನ್ನ ಎದಕ್ ಹೋಗ್ತೀರಿ? ಹೋಗ್ಬೇಡ್ರಿ ನೀವು. ಯಾರಿಗನ್ನಕತ್ತಾಳ ಈಕಿ? ಯಾರ್ ಬಿಟ್ಟು ಹೋಗ್ಯಾರ? ಯಾರ್ ಯಾರ್ ಹಿಂದಿಂದ ಹೊಂಟಾರ? ಏನಾಗೈತೆ ಪಾರಕ್ಕಗ? ಪಾರಕ್ಕ, ಪಾರಕ್ಕ! ಅಯ್ಯಯ್ಯ, ಕೇಳವಲ್ದ ಈಕಿಗೆ, ಇಷ್ಟು ಒದರಾಕತ್ತನಿ. ಪಾರಕ್ಕ!
ಯಾರ್ ಯಾರು ಯಾರ್ ಬಂದಾರ? ಯಾರ್ ಬಂದಾರ? ಪಾರಕ್ಕ ಯಾಕ ಏನಾತು ಅಷ್ಟೇ ಗಾಬ್ರಿ ಅದಿ? ನಾನೇವ ಕಲ್ಲವ. ಗೌಡ್ರ ಎಲ್ಲಿ ಹೋದ್ರಲಿ? ಎಲ್ಲಿ ಹೋದ್ರವ್ರ? ಇನ್ನ ಬಂದಿಲ್ಲ ನವ್ರ? ಯಾಕ ಪಾರಕ್ಕ ಏನಾತ? ಎಲ್ಲಿ ಹೋಗ್ಯಾರ ಗೌಡ್ರು? ಅಯ್ಯ ಕರ್ಮ ಕಲ್ಲವಾದನ್ ಏನ್ ಕೇಳ್ತಿಲೇ ನೀನು ನನ್ನ ಕರ್ಮಾನ? ಏನಾತ? ಅಯ್ಯ ಏನಾಗಂದೆ, ಆಗ್ಬಾರ್ದಾಗೈತೆ ಕಲ್ಲವ ಗಿರ್ಜವ, ಏನ್ ಕೇಳ್ತೀರ ನನ್ನ ಕರ್ಮಾನ? ಮುಗೀತ ಮುಗೀತ ಎಲ್ಲಾ ಮುಗೀತ. ಹೋದ್ರ ಹೋದ್ರು ಗೌಡ್ರು ಹೋದ್ರ, ಆಕಿ ಹಿಂದಿಂದನ ಹೋದ್ರ ಗೌಡ್ರು. ಪಾರಕ್ಕ ಏನ್ ಹೇಳಾಕತ್ತೀಯ ಚಂದಗೆ ಹೇಳೇವ. ಎಲ್ಲಿ ಹೋದ್ರು ಗೌಡ್ರು? ಯಾರ ಹಿಂದಿಂದ ಹೋದ್ರು? ಯಾವಕೇಕಿ? ಏನಾತ ಪಾರಕ್ಕ ಹಿಂಗ್ಯಾಕ ಅಳಾಕತ್ತಿ ನೀನು? ಏನನ್ನು ಚಂದಗೆ ಹೇಳೇವ. ಅಯ್ಯಯ್ಯ ಏನಂತ ಹೇಳೆ ಗಿರ್ಜವ, ಏನಂತ ಹೇಳೆ ಕಲ್ಲವ್ವ? ಆಗ್ಬಾರ್ದಾತು ಏನಂತ ಹೇಳೆ, ಹೆಂಗ್ ಹೇಳೆ ನನ್ನ ಬಾಯ್ಲೆ ಅದನ್ನ? ಪಾರಕ್ಕ ಹಿಂಗ್ಯಾದಕ್ ಮಾತಾಡಕತ್ತಿ ನೀನು? ಏನನ್ನೋದು ಚಂದಗೆ ಹೇಳೇವ. ಏನಾಗ್ಬಾರ್ದಾತು, ಹೋಗ್ಬಾರ್ದು ಏನ್ ಹೋತು, ಏನನ್ನೋದು ಚಂದಗೆ ಹೇಳ ಪಾರಕ್ಕ. ನೀ ಹಿಂಗ ಹೇಳಿದ್ ನಮಗೇನ್ ಅರ್ಥ ಆಗ್ಬೇಕು? ಹೇಳ್ಬೇಕಾ ಹೇಳ್ಬೇಕಾ ಹೇಳ್ತನ್ ಕೇಳ್ರಿ. ಆಕೆ ಆಕೆ ಅದಾಳಲಕ್ಕಿ, ಆಕೆ ಅದಾಳಲಕ್ಕಿ, ನನ್ನ ಗಂಡನ ಹಳೆ ಲವ್ವರ್ ನೀಲು, ನೀಲುನ ಕಾಲುನ ಏನಕ್ಕಿ ಆಕೆ ಅದಾಳಲಕ್ಕಿ. ಆಕಿನ ಕರ್ಕೊಂಡ ನನ್ನ ಗಂಡ ಬೈಕ್ ಮ್ಯಾಲ ಹೋದ. ಏನು ಗೌಡ್ರ ಬೈಕ್ ಮ್ಯಾಲ ಹೋದ್ರ ಆ ನೀಲುನ್ ಜೊತಿನ? ಆಕಿ ಜೊತಿನ, ಆ ಸೋಗ್ಲಾಡಿ ಜೊತಿನ, ಆ ಬಿನ್ನಾನ್ ಗಿತ್ತಿ ಜೊತಿನ ಹೋದ್ರು. ಬೈಕ್ ಮ್ಯಾಲ ಕುಂದರ್ಸ್ಕೊಂಡು ಆ ಹಾಡಾಡುದೇನು ಹಲ್ಲು ಕಿಸಿದೇನು ನೋಡ್ಬೇಕಿತ್ತ ಕಲ್ಲವ, ನೀ ನೋಡ್ಬೇಕಿತ್ತದನ. ಯಾವಾಗ ಪಾರಕ್ಕ? ಈಗಾಗಲೇ. ಎಲ್ಲೇ ಪಾರಕ್ಕ? ಅಲ್ಲೇ ಊರ್ ಹೊರಗ ಬಸ್ ಸ್ಟ್ಯಾಂಡ್ ಐತಲ್ಲ ಅಲ್ಲೇ. ಆಕಿ ಬಿಸ್ಲಾಗ್ ನಿಂತ್ರ ಇವ್ರಿಗೆ ನೋಡಕ್ ಆಗುಲ್ಲಂತ. ಆಕಿ ಬಾಡಿ ಹೊಕ್ಕಾಳಂತ, ಬಿಳೆ ಮುಖ ಕರ್ಗಾಕತ್ತಂತಕಿದು. ಅದಕ್ಕ ಆಕಿ ಬಿಸ್ಲಾಗ್ ನಿಂತಿದ್ದು ನೋಡಾಕ್ ಆಗ್ಲಾರ್ದಕ್ಕ ಇವ್ರು ಬೈಕ್ ತಗೊಂಡ್ ಹೋಗಿ ಆಕಿನ ಕರ್ಕೊಂಡು ಸೀರೆ ಕೊಡ್ಸಾಕ್ ಕರ್ಕೊಂಡ್ ಹೋದ್ರು. ಅಯ್ಯೋ ನಾವಲ್ಲೇ ನೀ ಸುಮ್ನೆ ಇದ್ದಿ ಪಾರಕ್ಕ? ಇಲ್ಲಲೇ ಕರ್ಯಾಕತ್ತನ್ಲೆ ಹಂಗ ರೀ, ಹೋಗ್ಬೇಡ್ರಿ ಆಕಿ ಹಿಂದಿಂದ ಹೋಗಾಕ್ ಹೋಗ್ಬೇಡ್ರಿ, ಆಕಿ ನಿಮ್ದು ಹಳೆ ಲವ್ವರು, ಆಕಿ ಬಿಟ್ಟು ಹೋಗ್ಯಾಳು, ನಿಮ್ಮನ್ನ ಬ್ಯಾಡ ಅಂತ ಹೇಳಿ ಹೋಗ್ಯಾಳು, ಮತ್ತೆ ಯಾಕೆ ನೀವ್ ಆಕಿ ಹಿಂದಿಂದ ಹಾಕಿರಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಹೇಳಿ ಕರ್ಯಾಕತ್ತನ್ಲೆ. ಅದಕ್ಕೇನಂದ್ರು? ಏನು ಅನ್ಲಿಲ್ಲ, ನನ್ನ ದಾದ ಮಾಡ್ಲಿಲ್ಲ ಅವ್ರು. ಕರ್ಯಾಕತ್ತನ್ ಹಂಗ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತೇಳಿ, ಆದ್ರೂ ಹೋಗೇ ಬಿಟ್ರು. ನಾ ಎಟ್ಟು ಕರೆದ್ರು ಕೇಳಿಸ್ಕೊಳ್ಳಂಗ ಹೋಗೇ ಬಿಟ್ರು. ಏನ ಪಾರಕ್ಕ ಹಿಂಗ ಮಾಡಿದ್ರ ಅವ್ರು ನಿನಗ? ಆ ಗೌಡ್ರು ಅದು ನಿನಗ ಹಿಂಗ ಮಾಡಿದ್ರ ಪಾರಕ್ಕ? ಎಷ್ಟು ಧೈರ್ಯ ಇರ್ಬೇಕು ಅವರಿಗೆ ಗೌಡ್ರಿಗೆ, ಅದು ಪಾರಕ್ಕಗ ಹಿಂಗ ಮಾಡ್ತಾರಂದ್ರ ಆ ಎಷ್ಟು ಧೈರ್ಯ ಇರ್ಬೇಕು ಅಂತ ನಾನ. ನನಗ್ ಮೋಸ ಮಾಡಿದ್ರ ಗೌಡ್ರು. ನಾನು ಒಂದು ದಿನ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಗಾಡಿ ಮ್ಯಾಲೆಲ್ಲ ಬಸ್ನ್ಯಾಗ ಕರ್ಕೊಂಡು ಹೋಗುದಿಲ್ಲ, ನಿನ್ ಯಾವ ಕರ್ಕೊಂಡು ಹೊಕ್ಕಾನು ಅಂತಾರ. ಈಗ ನೋಡಿದ್ರ ಆಕಿನ ಬೈಕ್ ಮ್ಯಾಲ ಕರ್ಕೊಂಡು ಹೋದ್ರ. ಅಳಬೇಡ ಪಾರಕ್ಕ, ನೀ ಅಳಾಕೋಬೇಡ ಪಾರಕ್ಕ, ನೀ ಹತ್ರ ನಮಗೂ ಬಾಳ್ ಬ್ಯಾಸ್ರಕತೆ ಪಾರಕ್ಕ. ಸಮಾಧಾನ ಮಾಡ್ಕೋರ ಪಾರಕ್ಕ, ಸಮಾಧಾನ ಮಾಡ್ಕೋ. ಅಳಬ್ಯಾಡ್ಕ ನೀ ಸುಂಕೀರೆ ನನ್ನ ಮುದ್ದಿನ ಪಾರಕ್ಕ, ಅಳಬ್ಯಾಡ್ಕ ನೀ ಸುಂಕೀರೆ, ಅಳಬೇಡ ಪಾರಕ್ಕ ಅಳಬೇಡ, ನಿನ್ನ ನಾವು ಕಾಪಾಡ್ತೀವಿ, ನೀ ಅಳಬ್ಯಾಡ, ನೀ ಚಿಂತಿ ಮಾಡ್ಬ್ಯಾಡ, ಅಳಬೇಡ ಪಾರಕ್ಕ ಅಳಬೇಡ.
ಏನಾಗೈತಿ ಇವ್ರಿಗೆ? ನಮ್ ಬಾಗಲಾಗ ನಿಂತ್ಕೊಂಡು ಅಟ್ರು ಮೂರು ಮಂದಿ ತಬ್ಕೊಂಡು ಹಾಡ್ ಹಾಡಕತ್ತಾರ, ಸಮಾಧಾನ ಮಾಡಕತ್ತಾರ. ಏನಾಗಿತ್ತು ಮರಯ್ಯ ಮನ್ಯಾಗ?
ನಾ ಹೆಂಗ್ ಸಮಾಧಾನ ಮಾಡ್ಕೊಲೆ ಕಲವಾಗಿರ್ಜವ, ನನಗ್ ಮೋಸ ಆತ, ನಾ ಹೆಂಗ್ ಸಮಾಧಾನ ಮಾಡ್ಕೋಲಿ? ಅಳ್ಬೇಡ ಪಾರಕ್ಕ, ಅಳಾಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೋ. ನಿನಗ್ ಮೋಸ ಆಗಾಕ್ ನಾವ್ ಬಿಡುದಿಲ್ಲ ಪಾರಕ್ಕ. ಅಳ್ಬೇಡ ಪಾರಕ್ಕ, ಅಳ್ಬೇಡ, ಸಮಾಧಾನ ಮಾಡ್ಕೋ.
ಏ ಯಾಕ ಏನಾತು, ಹಿಂಗ್ಯಾಕ್ ನಿಂತೀರ್ ನೀವು? ಅಳಾಕತ್ತೀರಲ್ಲ, ಯಾರಿಗೇನಾತ್ ಮನ್ಯಾಗ? ಏ ಗಿಡ್ಮೂಳಿ, ಎದಕ್ ಅಳಾಕತ್ತೀಯ? ಯಾರಿಗೇನಾಗೈತಿ, ಹಂಗ್ಯಾಕ್ ಅಳಾಕತ್ತಿ ನೀನ? ಏನಾಗೈತಿ ಹೇಳ, ನನಗೆ ಹೆದರ್ಕ್ ಬರಾಕತ್ತತಿ, ಯಾರಿಗೇನಾತು?
ಆ ಯಾರಿಗೇನಾಗೈತೆ ಗೌಡ್ರ? ಯಾರಿಗೇನಾಗಂದ್ರಿ? ನಿಮಗೇನಾಗೈತಿ ಅದನ್ನ ಹೇಳ್ರಿ ಮೊದ್ಲ. ಏನ್ ಮಾಡಕತ್ತೀರಿ ಗೌಡ್ರ ನೀವು? ಏನ್ ಕೆಲಸ ಮಾಡಕತ್ತೀರಿ ನೀವು?
ಆ ನಾ ಏನ್ ಮಾಡಕತ್ತನ್ರಿ ಕಲ್ಯವಕ್ಕರ ಗಿರ್ಜವಕ್ಕರ, ನಿಮಗೇನಾಗೈತಿ? ನನ್ನ ಯಾಕೆ ಹಿಂಗ್ ಕೇಳಾಕತ್ತೀರಿ ನೀವು? ಅಲ್ರಿ, ಇಷ್ಟೊತ್ತನ ಅಳಾಕತ್ತಾಕಿ ನನ್ ಹೆಂಡತಿ, ಆಕೆ ಎದಕ್ ಅಳಾಕತ್ತಾಳ ಅದನ್ನ ಹೇಳ್ರಿ. ಏನಾಗೈತ್ರಿ ನಮ್ಮ ಮನ್ಯಾಗ? ಯಾರಿಗಾರ ಏನಾರ ಆಗೈತ್ ಮತ್ತ?
ಯಾರಿಗೂ ಏನು ಆಗಿಲ್ರಿ ಗೌಡ್ರ, ಎಲ್ಲಾರು ಆರಾಮದಾರ. ಆಗಿದ್ದು ನಿಮಗ.
ನನಗೇನಾಗಿಲ್ರಿ ಕಲ್ಲವಕ್ಕರ, ನಾ ಆರಾಮದನಿ.
ಹಾ ಹಾ ಆರಾಮ ಅದೀರಿ ನೀವು. ಆರಾಮ್ ಇರುದೇನ್ ಮಾಡಿರಿ? ಇಟ್ಟೋತನ ಅಡ್ಡಾಡಿ ಬಂದ್ರಿ ನಮ್ಮತ್ತ. ಎಲ್ಲಿ ಹೋಗಿದ್ರಿ ಇಟ್ಟೋತನ?
ನಾ ಎಲ್ಲಿ ಹೋಗ್ಬೇಕ್ರಿ ಗಿರ್ಜವಕ್ಕರ, ನಾ ಹೊಲಕ್ಕೆ ಹೋಗಿದ್ನಿ ರೀ. ಹೊಲದಿಂತ್ರ ಈಗ ಬಂದ್ ನೋಡ್ರಿ, ಕರೆಂಟ್ ಈಗ ಹೋದುವ. ಇಷ್ಟೊತ್ತನ ನೀರ್ ಹಸಾತಿದ್ನಿ ರೀ ಹೊಲದಾಗ ಬೋರ್ ಹಚ್ಚಿ. ಕರೆಂಟ್ ಹೋದುವು, ಅದಕ್ಕೆ ಬೋರ್ ಬಂದ್ ಮಾಡಿ ಊಟ ಮಾಡಿ ಹೋದ್ರಾತಂತೇಳಿ ಬನ್ನಿರಿ ನಾನು.
ಏನು ಹೊಲಕ್ ಹೋಗಿದ್ರೆ? ಎದಕ್ ಎದಕ್ ಮಾತಾಡ್ತೀರಿ ಗೌಡ್ರ? ಎದಕ್ ಸುಳ್ಳು ಮಾತಾಡ್ತೀರಿ? ನೀವ್ ಎಲ್ಲಿ ಹೋಗಿದ್ರಿ, ಏನ್ ಮಾಡಿ ಬಂದಿರಿ, ಯಾರ್ ಜೊತೆ ಹೋಗಿದ್ರಿ, ಏನ್ ಕೊಡ್ಸಿದ್ರಿ ಎಲ್ಲಾ ಗೊತ್ತೈತ್ರಿ ನಮಗ. ಸುಳ್ಳು ಹೇಳ್ತೀರಿ ಗೌಡ್ರ ಹೊಲಕ್ ಹೋಗಿದ್ನಿ ಅಂತ ಹೇಳಿ?
ಹಾ, ನಾ ಯಾರ ಜೊತೆ ಹೋಗಿದ್ನಿ ರೀ? ಎಲ್ಲಿ ಹೋಗಿದ್ನಿ? ಯಾರಿಗೇನ್ ಕೊಡ್ಸಿದ್ನಿ? ಏನ್ ಮಾತಾಡ್ತೀರಿ ಗಿರ್ಜವಕ್ಕರ ನೀವು? ನಾನು ಹೊಲಕ್ಕೆ ಹೋಗಿದ್ನಿ ರೀ, ಈಗ ಬನ್ನಿರಿ ಹೊಲದಿಂತ್ರ.
ಸಾಕ್ರಿ ಗೌಡ್ರ ಸಾಕ ಸುಳ್ಳು ಹೇಳಿದ್ದು. ನೀವು ಎಷ್ಟು ಸುಳ್ಳು ಹೇಳಿರು ನಂಬತಾರ ಇವ್ರಂತ ಮಾಡಿರೇನ್ರಿ? ನಂಬುದಿಲ್ರಿ ನಾವು. ನಮ್ಮ ಗೆಳತಿ ಪಾರಕ್ಕಗ ಮೋಸ ಆಗಾಕ ನಾವ್ ಬಿಡುದಿಲ್ರಿ. ಆಕಿ ಜೀವನ ಹಾಳಾಗಾಕ ನಾವ್ ಬಿಡುದಿಲ್ರಿ ಗೌಡ್ರ. ಏನಾದ್ರೂ ನೋಡ್ಕೊಂಡ್ ಸುಮ್ನೆ ಇರ್ತಾರ ಇವ್ರು ಅಂತ ಮಾಡಿರೇನ್ರಿ? ಹ್ಮ್ ಹ್ಮ್ ನೋ ಚಾನ್ಸ್ ರೀ ಗೌಡ್ರೆ. ನಮ್ ಪಾರಕ್ಕಗ ಏನಾರ ಮೋಸ ಆತಂದ್ರ ಮತ್ತ ನಾವ್ ಮಾತ್ರ ಸುಮ್ನೆ ಇರುದಿಲ್ರಿ.
ಏನ್ ಮಾತಾಡತ್ತೀರಿ ಕಲ್ಲವಕ್ಕರ ಗಿರ್ಜವಕ್ಕರ ನೀವು? ಯಾರು ಯಾರಿಗ್ ಮೋಸ ಮಾಡಾಕತ್ತಾರ್ರಿ? ಯಾರಿಗ್ ಮೋಸ ಆಗೇತ್ರಿ? ಹಾ, ಜೀವನ ಎದಕ್ ಹಾಳಾಕತ್ರಿ? ಏನ್ ಮಾತಾಡತ್ತೀರಿ ನೀವು? ಒಂದು ಅರ್ಥ ಆಗ್ವಲ್ರಿ ನನಗ. ನಾ ಒಂದ್ ಕೇಳಿರ ನೀವ್ ಒಂದ್ ಹೇಳ್ತೀರಿ. ಬಾಕಲಾಗ ನಿಂತ್ಕೊಂಡು ಎದಕ್ ಅಳಾಕತ್ತಿದ್ರಿ ಮೂರು ಮಂದಿ ಅಂತ ನಾ ಕೇಳಾಕತ್ತಾನಿ. ಮೋಸ ಅಂತ, ಜೀವನ ಹಾಳಂತ, ಇವ್ರು ಸುಮ್ನೆ ಇರುದಿಲ್ಲಂತ, ಏನ್ ಒಂದಕ್ಕೊಂದ್ ಸಂಬಂಧ ಇಲ್ದಂಗ ಮಾತಾಡಕತ್ತೀರಲ್ರಿ ನೀವು. ನನಗೇನು ಅರ್ಥ ಆಗ್ವಲ್ರಿ ಕಲ್ಲವಕ್ಕರ ಗಿರ್ಜವಕ್ಕರ ನೀವು ಹೇಳುದು. ಒಂದಿಟ್ಟು ಚಂದಗೆ ಅರ್ಥ ಆಗುವಂಗ ಹೇಳ್ರಿ, ಏನಾಗೇತಿ ಏನ್ ಬಿಟ್ಟತಿ ಅನ್ನೋದನ್ನ.
ಹೇಳ್ಬೇಕಾ ಹೇಳ್ಬೇಕಾ? ಏನ್ ಅರ್ಥ ಆಗುವಂಗ ಹೇಳ್ಬೇಕು? ಎಲ್ಲಾ ಮುಗದ ಮ್ಯಾಲ ಏನ್ ಹೇಳ್ಬೇಕು ನಿಮಗ? ಎಟ್ಟು ಒದ್ರಾಕತ್ತೇನ್ ನಾನು, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತೇಳಿ ಗಂಟ್ಲ ಹರಿಯಂಗ ಚೀರಾಕತ್ತೇನಿ, ಆದ್ರೂ ಕೇಳವಲ್ರಿ ನನ್ನ ಮಾತು, ಹೋಗೇ ಬಿಟ್ರಿ.
ಹೊಗ್ಗು ಮಾರಯ್ಯ, ಬಂದಾಗಿಂದ ಕೇಳಾಕತ್ತಾನ ಏನೇನಂತೇಳಿ ಒಬ್ರು ನೆಟ್ಟಗ ಮಾತಾಡ್ವಲ್ರ. ತೆಲಿಗಿಲಿಗೆ ಏನಾರ ಆತ ನೀವು ಕಟ್ಟುಕು? ಆ ಬಿದ್ದಿಗಿದ್ದ ಎಲ್ಲರ ಪೆಟ್ಟಗಿಟ್ಟು ಹಚ್ಕೊಂಡು ಹೇಳಿದ್ದ ಹೇಳ್ತಾವು. ಮೂರ್ ಮಂದಿ ಅದಾರು, ಮೂರು ಮಂದಿ ಒಂದೇ ತರ ಮಾತಾಡಕತ್ತಾರ. ಏನ್ ಅನ್ನೋದು ನೆಟ್ಟಗ ಹೇಳವಲ್ರ. ಮತ್ತು ಹೋಗಿದ್ರಿ ಹೋಗಿದ್ರಿ ಅಂತಾರ. ಎಲ್ಲಿ ಹೋಗಿದ್ನಿ ನಾನು? ಹೊಲಕ್ ಹೋಗಿದ್ನಿ ಅಂದ್ರು ಕೇಳವಲ್ರ. ಎಲ್ಲಿ ಹೋಗಿದ್ನಿ ಮಾರಾಯ ನಾನು?
ಏ ಗಿಡ್ಮುಳಿ, ಏನ್ ಹೇಳಾಕತ್ತೀಯ ನೀನು? ನಾ ಎಲ್ಲಿ ಹೋಗಿದ್ನಿ, ನೀ ಎಲ್ಲಿ ಹೋಗ್ಬೇಡಂದಿ? ನನ್ಗೇನ್ ಅರ್ಥ ಆಗ್ವಲ್ದು, ಚಂದಗೆ ಹೇಳೊಂದಿಟ್ಟು.
ಹೇಳಲ್ಲ ಅವಳು, ಹೇಳಲ್ಲ. ನೀವೆಲ್ಲಿ ಹೋಗಿದ್ರಂತ ಅವಳು ಯಾಕೆ ಹೇಳ್ಬೇಕು? ನೀವ ಹೇಳ್ಬೇಕು. ನೀವೆಲ್ಲಿ ಹೋಗಿದ್ರಂತ ನೀವ ಹೇಳ್ಬೇಕು. ಗೌಡ್ರೆ, ನಿಮಗ್ ಗೊತ್ತಿಲ್ಲೇನು? ಆ ಹೋದವ್ರು ನೀವ ಅಲ್ಲೇನು? ಆ ಕೊಡಿಸ್ತವ್ರು ನೀವ ಅಲ್ಲೇನು? ಮತ್ ಹಿಂಗ್ ನಾಟಕ ಮಾಡಾರ್ ನೀವ ಅಲ್ಲೇನು?
ಏನಾತು ಮಾರಾಯ ಇವ್ರಿಗೆ? ಆತ ಕನ್ಫರ್ಮ್ ಆತ, ಏನ ಪೆಟ್ಟ ಹತ್ತೈತಿ ಇವ್ರಿಗೆ. ಎಲ್ಲೇ ಮೂರು ಮಂದಿ ಕೂಡಿ ಬಿದ್ದಾರ ಇವ್ರು. ಏನ ತೆಲಿಗ್ ಪೆಟ್ಟ ಹತ್ತಿ ಹಿಂಗ ಮಾಡಾಕತ್ತಾರ ಇವ್ರು. ಹುಚ್ಚ ಆದ್ರ ಮತ್ತೆ ತೆಲಿಗಿಲಿ ಕೆಟ್ಟ ಏನ್ ಮಾಡುದು ಮಾರಾಯ? ಮೂರು ಮಂದಿ ಕೂಡಿ ಹುಚ್ಚಾದ್ರು ಆ ಮೆಂಟಲ್ ಹಾಸ್ಪಿಟ್ಲಿಗಾರ ಕರ್ಕೊಂಡು ಹೋಗ್ಲೇನ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.